ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ರವೀಸ್. ಇವತ್ತು ನಿಮಗೆ ಒಂದು ಮಹತ್ವದ ವಿಷಯವನ್ನು ಹಂಚಿಕೊಳ್ಳಲು ತುಂಬಾ ಉತ್ಸುಕರಾಗಿದ್ದೇನೆ. ನಮ್ಮ ದೃಥೋರ್ಥ ಚಾನಲ್ ಈಗ ಹೊಸ ದಿಕ್ಕಿನಲ್ಲಿ ಸಾಗಲಿದೆ. ಇದುವರೆಗೆ ನೀವು ನಮ್ಮ ಚಾನಲ್ನಲ್ಲಿ ವಿವಿಧ ವಿಷಯಗಳನ್ನು ನೋಡಿದ್ದೀರಿ. ಆದರೆ ಇನ್ನು ಮುಂದೆ ನಾವು ನಿಮಗೆ ಇಲ್ಲಿ ನಿಮ್ಮ ಹೊಸ ವಿಷಯ ಟೈಪ್ ಹಾಕಿ, ಉದಾಹರಣೆಗೆ ತಂತ್ರಜ್ಞಾನ, ವಿದ್ಯಾಭ್ಯಾಸ, ಪಾಠಗಳು, ಮೋಟಿವೇಶನ್, ವ್ಲಾಗಿಂಗ್, ಕೃಷಿ, ವಾಣಿಜ್ಯ ಇತ್ಯಾದಿ ಕುರಿತಂತೆ ನಿರಂತರವಾಗಿ ಅಪ್ಡೇಟ್ ನೀಡಲಿದ್ದೇವೆ. ನಮ್ಮ ಉದ್ದೇಶ ಸ್ಪಷ್ಟ, ಅರ್ಥಪೂರ್ಣ, ಉಪಯುಕ್ತ ಮತ್ತು ನಿಮಗೆ ಹಂಚಿಕೊಳ್ಳುವುದು. ನಿಮ್ಮ ಬೆಂಬಲ ನಮ್ಮ ಶಕ್ತಿ. ಪ್ರತಿಯೊಬ್ಬ ಸ್ಪಂದನೆ, ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬರ್ ನಮಗೆ ಪ್ರೇರಣೆಯಾಗಿದೆ. ನೀವು ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಇಂದೇ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಹೊಸ ಪ್ರಯಾಣಕ್ಕೆ ನಿಮ್ಮ ಜೊತೆ ನಡೆಯಲು ನಾವು ಸಿದ್ಧರಾಗಿದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಹೊಸ ಪ್ರಯಾಣಕ್ಕೆ ನಿಮ್ಮ ಜೊತೆ ನಡೆಯಲು ನಾವು ಸಿದ್ಧರಾಗಿದ್ದೇವೆ. ಧನ್ಯವಾದಗಳು. ಮೀಟ್ ಆಗೋಣ ಇನ್ನಷ್ಟು ಹೊಸ ವಿಷಯ ಮತ್ತು ಹೊಸ ವಿಷಯ ವಿಡಿಯೋಗಳೊಂದಿಗೆ. ವಿಡಿಯೋಗಳಲ್ಲಿ ದಯವಿಟ್ಟು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಇಂತಿ ನಿಮ್ಮ ರವಿ.